ಆಯುಷ್ಯವೇ ಕಳೆದು ಹೋಗುತ್ತದೆ ಆರ್ತಸ್ವರ ಅರ್ಥವಾಗುವವರೆಗೆ. ಆಯುಷ್ಯವೇ ಕಳೆದು ಹೋಗುತ್ತದೆ ಆರ್ತಸ್ವರ ಅರ್ಥವಾಗುವವರೆಗೆ. ಯಾರು ಬದುಕುತ್ತಾರೆ ನಿನ್ನ ಕೂದಲ ಸಿಕ್ಕುಗಳು ನೇರವಾಗುವವರೆಗೆ. ಪ್ರೇಮಕ್ಕಿದೆ ಧೈರ್ಯದ ಅಪೇಕ್ಷೆ, ಬಯಕೆಗಳಿಗಿದೆ ಉತ್ಕಟತೆಯ ಆಸೆ. ಪ್ರೇಮಕ್ಕಿದೆ ಧೈರ್ಯದ ಅಪೇಕ್ಷೆ, ಬಯಕೆಗಳಿಗಿದೆ ಉತ್ಕಟತೆಯ ಆಸೆ. ಹೇಗೆ ಹೃದಯವನ್ನು ಶಾಂತವಿರಿಸಲಿ ನನ್ನ ಸರ್ವನಾಶ ಆಗುವವರೆಗೆ. ಒಪ್ಪುತ್ತೇನೆ ನೀನು ಎಂದಿಗೂ ನನ್ನನ್ನು ಕಡೆಗಣಿಸುವುದಿಲ್ಲ, ಆದರೆ ಒಪ್ಪುತ್ತೇನೆ ನೀನು ಎಂದಿಗೂ ನನ್ನನ್ನು ಕಡೆಗಣಿಸುವುದಿಲ್ಲ, ಆದರೆ ನಾನು ಬೂದಿಯಾಗಿರುತ್ತೇನೆ ನನ್ನೊಲವು ನಿನಗೆ ತಿಳಿಯುವವರೆಗೆ. ಪ್ರತಿ ಅಲೆಯೊಳಿದೆ ಜಾಳಿಗೆ ನೂರಾರು ಮೊಸಳೆ ಬಾಯಿ ತೆರೆದಿವೆ. ಪ್ರತಿ ಅಲೆಯೊಳಿದೆ ಜಾಳಿಗೆ ನೂರಾರು ಮೊಸಳೆ ಬಾಯಿ ತೆರೆದಿವೆ. ಏನೇನು ಸಹಿಸಿದೆಯೋ ನಭದಿಂದ ಸುರಿದ ಹನಿ ಮುತ್ತಾಗುವವರೆಗೆ. ರವಿಕಿರಣ ತಾಕಲು ಇಬ್ಬನಿ ತನ್ನ ತಾನು ಅಳಿದು ಅರ್ಪಿಸಿಕೊಳ್ಳುವಂತೆ. ರವಿಕಿರಣ ತಾಕಲು ಇಬ್ಬನಿ ತನ್ನ ತಾನು ಅಳಿದು ಅರ್ಪಿಸಿಕೊಳ್ಳುವಂತೆ ನಾನೂ ಇರುವೆ ನಿನ್ನ ಕೃಪೆಯ ದೃಷ್ಟಿಯೊಂದು ಸ್ಪರ್ಶಿಸುವವರೆಗೆ. ಒಮ್ಮೆ ನಿನ್ನನ್ನು ನೋಡುವುದು ಸಾಕಾಗುವುದಿಲ್ಲ ಅಸ್ತಿತ್ವ ಮರೆಯಲು. ಒಮ್ಮೆ ನಿನ್ನನ್ನು ನೋಡುವುದು ಸಾಕಾಗುವುದಿಲ್ಲ ಅಸ್ತಿತ್ವ ಮರೆಯಲು. ಮಿಲನದ ಶಾಖ ಇರುತ್ತದೆ ಗಾಳಿಯಲಿ ಮಿಂಚು ಕುಣಿಯುವವರೆಗೆ. ಬದುಕಿನ ಬವಣೆಗೆ ಸಾವಿನ ಹೊರತು ಬೇರೆ ಔಷಧಿ ಇಲ್ಲ ಅಸದ್. ಬದುಕಿನ ಬವಣೆಗೆ ಸಾವಿನ ಹೊರತು ಬೇರೆ ಔಷಧಿ ಇಲ್ಲ ಅಸದ್. ಏನಾದರೂ ದೀಪ ಉರಿಯಲೇಬೇಕು ಬೆಳಕು ಹರಿಯುವವರೆಗೆ. ಆಯುಷ್ಯವೇ ಕಳೆದು ಹೋಗುತ್ತದೆ ಆರ್ತಸ್ವರ ಅರ್ಥವಾಗುವವರೆಗೆ. ಯಾರು ಬದುಕುತ್ತಾರೆ ನಿನ್ನ ಕೂದಲ ಸಿಕ್ಕುಗಳು ನೇರವಾಗುವವರೆಗೆ. ಆಯುಷ್ಯವೇ ಕಳೆದು ಹೋಗುತ್ತದೆ ಆರ್ತಸ್ವರ ಅರ್ಥವಾಗುವವರೆಗೆ.